ಕಲಬುರಗಿ, ಫೆಬ್ರವರಿ 16ರಂದು ಕಲಬುರಗಿಯಲ್ಲಿ ಅದ್ದೂರಿಯಾಗಿ ಶ್ರೀ ಸಂತ ಸೇವಲಾಲ್ ಮಹಾರಾಜರ ಜಯಂತ್ಯೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ಮುಖಂಡ ಹಾಗೂ ಸಮಾಜದ ಮುಖಂಡ ಮಣಿಕಂಠ ರಾಥೋಡ್ ಹೇಳಿದ್ದಾರೆ. ಫೆಬ್ರವರಿ 14ರಂದು ಮಧ್ಯಾಹ್ನ 12:30ಕ್ಕೆ ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಅಂದು ನಗರದ ಬಂಜಾರ ಭವನದಲ್ಲಿ ಸಂತ ಸೇವಲಾಲರ 287ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿನ ಬಾಲಿವುಡ್ನ ಖ್ಯಾತ ಗಾಯಕ ಸಂಚು ರಾಥೋಡ್ ಅವರಿಂದ ಸಂತ ಸೇವಲಾಲ್ ಮಹಾರಾಜರ ಕುರಿತು ವಿಶೇಷ ಭಕ್ತಿಗೀತೆಗಳನ್ನು ಹಾಡಲಾಗುತ್ತದೆಂದು ಮಣಿಕಂಠ ರಾಥೋಡ್ ಹೇಳಿದ್ದಾರೆ.
15 ತಾರೀಕು.
ಎಲ್ಲ ಕಡೆ ಜಯಂತಿ 15 ತಾರೀಕು ಸರ್.
ಪ್ರೆಸ್ ಮೀಡಿಯಾ ಬಾಂಧವರು ಮತ್ತು ಮೀಡಿಯಾ ಬಾಂಧವರಿಗೆ ನಮಸ್ಕಾರಗಳು. ಬಂಜಾರ ಸಮಾಜ ವತಿಯಿಂದ ಹಮ್ಮಿಕೊಂಡ 15 ತಾರೀಕು ಏನು ನಾವು ಸಾಯಂಕಾಲ 6 ಗಂಟೆಗೆ ಕಲ್ಚರ್ ಪ್ರೋಗ್ರಾಮ್, ಸಂಸ್ಕೃತಿ ಪ್ರೋಗ್ರಾಮ್ ಹಾಗೂ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತಿ ಹಮ್ಮಿಕೊಂಡಿದ್ದೀವಿ. ನಮ್ಮದೇ ಆದ ಎಲ್ಲ ಒಂದು ಸಮಾಜ ವತಿಯಿಂದ 15ನೇ ತಾರೀಕು ಜಯಂತಿ ಉತ್ಸವ ಜರುಗುತ್ತೆ. ಅದು ಸರ್ಕಾರದಿಂದ. 16ನೇ ತಾರೀಕು ಸಮಾಜ ವತಿಯಿಂದ ಸಾಯಂಕಾಲ 6 ಗಂಟೆಗೆ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತಿಯನ್ನು ಉತ್ಸವಿಸಿ, ಅದೇ ತರ ನಮ್ಮ ಖ್ಯಾತ ಗಾಯಕ ಸಂಜು ರಾಠೋಡ್ ಅವರಿಗೆ 16ನೇ ತಾರೀಕು ಬರೆ ಮಾಡಿಕೊಂಡು 10ನೇ ತಾರೀಕು ಅವರ ಒಂದು ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಒಂದು ಹೊಸ ಹಾಡವನ್ನು ಅವತ್ತು ಅವರು ರಿಲೀಸ್ ಮಾಡ್ತಾ ಇದ್ದಾರೆ. ಅದೇ ತರ ಬಹಳಷ್ಟು ಸಂಸ್ಕೃತಿ ಕಾರ್ಯಕ್ರಮವನ್ನು ಜರುಗಿಸ್ತಾ ಇದ್ದಾರೆ. ಇನ್ನು ಅನ್ಯ ಬೇರೆ ಬೇರೆ ಕಲ್ಚರಲ್ ಪ್ರೋಗ್ರಾಮ್ ಹಾಗೂ ಅನ್ಯ ಬೇರೆ ಬೇರೆ ಸಮಾಜ ಗುರುಗಳು ಭಾಗವಹಿಸಿ ನಮ್ಮ ಸಮಾಜಕ್ಕೆ ಆಶೀರ್ವಚನ ಮಾಡುವಂಥ ಕೆಲಸ 16ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ಜರುಗುತ್ತದೆ. ಅದಕ್ಕೆ ನಾವು ಇಡೀ ಸಮಾಜ ವತಿಯಿಂದ ಕಲಬುರಗಿ ಇಡೀ ಜಿಲ್ಲೆಗೆ ನಾವು ಕೇಳ್ಕೋದೇನಪ್ಪ ಅಂತಂದ್ರೆ, ಯಾವುದೇ ತಾಂಡಗಳು, ಯಾವುದೇ ಸಮಾಜದವರು, ಯಾವುದೇ ಈ ಊರಿನವರು ಇರಲಿ, ನಮ್ಮ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಆಶೀರ್ವಾದ ಪಡಿಬೇಕು. ಅದೇ ಥರ ಈ ಒಂದು ಸಂಸ್ಕೃತಿ ಕಾರ್ಯಕ್ರಮವನ್ನು ಉತ್ಸವ ಯಶಸ್ವಿ ಮಾಡಬೇಕು ಮತ್ತು ನಮ್ಮ ಸಮಾಜದ ಒಂದು ಸಂತ ಸೇವಾಲಾಲ್ ಮಹಾರಾಜ್ 287 ಜಯಂತಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತೇಳಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ, ಮೀಡಿಯಾ ಮಾಧ್ಯಮದವರಿಗೆ ಮತ್ತು ಎಲ್ಲ ರಾಜಕೀಯ ಮುಖಂಡರಿಗೆ, ಎಲ್ಲ ಸಮಾಜದ ನಾಯಕರಿಗೆ ನಾವು ಬರೆ ಮಾಡೋಕ್ಕೆ ನಮ್ಮ ವತಿಯಿಂದ ಸ್ವಾಗತ ಮಾಡ್ತೀವಿ. ಎಲ್ಲರೂ ಬರಬೇಕು, ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ವಿನಂತಿ ಮಾಡ್ತೀವಿ. ಮತ್ತು
ಎಲ್ಲ ಕಡೆ ಒಂದು 4-5 ಸಾವಿರ ಜನ ಬರ್ಬೇಕಂತ ಅಪೇಕ್ಷೆ ಇದೆ ಸರ್. 16 ತಾರೀಕು ಒಂದು 5ರಿಂದ 6 ಸಾವಿರ ಜನ ಬರ್ಬೇಕಂತ ಅಪೇಕ್ಷೆ ಇದೆ.
ಅಲ್ಲೇ ಬಂಜಾರ ಭವನ.
ಎಲ್ಲ ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ ಎಲ್ಲ ಇಲ್ಲಿ ಬರೀ
ಅಲ್ಲಿ ಸರ್. ಇಲ್ಲಿ ಏನು
ಬಾಬುರಾವ್ ಚೌಹಾಣ್, ಅವಿನಾಶ್ ಜಾಧವ್ಜಿ, ಚಿಂಚೋಳಿ ಶಾಸಕರು.
ಇವರೆಲ್ಲ ಮೆರವಣಿಗೆ
Activities, culture program.
Detail ಹೇಳಿ.
ನಮ್ಮ ಪ್ರತಿ ವರ್ಷ ಹಂಗಿರ್ತದೆ ನೋಡ್ರಿ. ನಮ್ಮ ಸಮುದಾಯದ ಮಹಿಳೆಯ ಡ್ಯಾನ್ಸ್ ಇರ್ತದೆ ಸರ್, ಭಜನ್ಗಳು ಇರ್ತಾವ. ಅಲ್ಲಿ ರಂಗಮಂದಿರ್ನಲ್ಲಿ ಸರ್ಕಾರಿ ಏನು ಪ್ರೋಟೋಕಾಲ್ ಪ್ರಕಾರ ಕಾರ್ಯಕ್ರಮ ಇದೆ ಅದೇ ಇರ್ತದೆ. ನಮ್ಮ ಮಹಾರಾಜ್ಗಳ ಉದ್ದೇಶ ಇರ್ತವೆ. ಇವೆಲ್ಲ ನಮ್ಮ ಕಲ್ಚರಲ್ ಏನು ಪ್ರೋಗ್ರಾಮ್ ಇರ್ತವೆ ಸರ್. ನಗರೇಶ್ವರ್ಲಿಂದ ಒಂದು ತಂಡ, ನಮ್ಮ ಫಿಲ್ಟರ್ ಬೇಟ್ ರೋಡ್ ಬಂಜಾರ ಚೌಕ್ಲಿಂದ ಒಂದು ತಂಡ ಮೆರವಣಿಗೆ, ಎಲ್ಲ ಕಡೆಯಿಂದ ರಾಜಾಪುರ್ಲಿಂದ ಎಲ್ಲ ಶೋಭಾಯಾತ್ರೆ, ಸೇವಾಲಾಲ್ ಮಹಾರಾಜ ಶೋಭಾಯಾತ್ರೆಗಳು ಬರ್ತವೆ ಸರ್.
ಎಷ್ಟು ಗಂಟೆಗೆ?
11 ಗಂಟೆಗೆ ಸರ್.
11 ಗಂಟೆಯಿಂದ
3 ತಗ ಸರ್. ರಂಗಮಂದಿರ 3 ಬರ್ಬೇಕಂತ ಸರ್. 3ಲಿಂದಲೇ ಕಾರ್ಯಕ್ರಮ ಚಾಲು ಆಗ್ತದೆ.
ಈಗ ಅವ್ರು ಇವ್ರದ್ದು ಸೇವಾಲಾಲ್ ಮಹಾರಾಜರದ್ದು ಮೂರ್ತಿ ಅಥವಾ ಏನಾದ್ರು ಮೆರವಣಿಗೆ ಮಾಡ್ತೀರಾ?
ಇಲ್ಲ, ಭಾವಚಿತ್ರ ಮೆರವಣಿಗೆ ಇರ್ತದೆ ಸರ್.
ಏನು ಮೂರ್ತಿ ಮಾಡ್ತೀರಿ, ಪೋಸ್ಟರ್, ಭಾವಚಿತ್ರ?
ಇಲ್ಲ, ಮೂರ್ತಿ ಅದ ಸರ್. ಎಲ್ಲ ರಾಜಕಾರಣಿ ನೇತೃತ್ವದಲ್ಲಿ ಆ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ ನಾವು.
ಈಗ ಇಲ್ಲಿ ಏನಾರ ಎಲ್ಲ ಬೇರೆ ತಾಲೂಕಾದವರು ಎಲ್ಲ ಬರ್ತಾರೆ ಇಲ್ಲಿ ಸಿಟಿ.
ಬರ್ತಾರೆ ಬರ್ತಾರೆ. 15 ತಾರೀಕು, 6 ತಾರೀಕು ರೀ.
ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜರು, ನಮ್ಮ ಬಂಜಾರ ಸಮಾಜದವರು ತಾಯಂದಿರು ನಮ್ಮದೇ ಆದ ಸಮುದಾಯದ ಒಂದು ಡ್ರೆಸ್ ಕೋಡ್ ಇದೆ. ಅದನ್ನು ಆ ವಸ್ತ್ರವನ್ನು ತಾವು ಧರಿಸಿಕೊಂಡು ಬಂದರೆ ಬಹಳ ವಿಜೃಂಭಣೆಯಿಂದ ಒಂದು ಕಲಬುರಗಿಯ ನೋಟ ಆಗ್ಬೋದು ಅಂತೇಳಿ ನಮ್ಮ ಎಲ್ಲ ತಾಯಂದಿರ ಅಕ್ಕ ತಂಗಿಯರಲ್ಲಿ ನಾವು ಡ್ರೆಸ್ ಹಾಕೊಂಡು ಬರ್ಬೇಕಂತ ಹೇಳಿ ವಿನಂತಿ ಮಾಡ್ತೀವಿ.
ಅದು 15 ತಾರೀಕಿನ ಕಾರ್ಯಕ್ರಮದ ಕಾರ್ಡ್
ಆಗಲಿ, ಸರ್ಕಾರದ ಕಾರ್ಡ್ ಅದ, ಅದು ಇಲ್ಲೇ ಮಾಡ್ತಾ ಇದ್ದಾರ ರಂಗಮಂದಿರ ಅಂತ.
ಯಾರು ಉಪನ್ಯಾಸ ಅದು ಯಾರು ಹೇಳ್ತಾರ?
ಇವರ ಅಧ್ಯಕ್ಷರು
ಅಲ್ಲ, ಉಪನ್ಯಾಸ ಇರ್ತಾರೆ, ಉಪನ್ಯಾಸ ಬಿಟ್ಟಿರ್ತಾರ.
ಗಣಪತಿ ರಾಠೋಡ್.
ಈಗ ಪ್ರತಿ ವರ್ಷ
ತಾರೀಕನ್ನು ಮಾಡ್ತಾ ಇದ್ದಾರೆ ಅವರು, 21, 22.
22.
ಸ್ಪೆಷಲ್ ಒಂದು ಸಮಾಜ
ಇವ್ ಯಾಕೋ 15ನೇ ಕಾರ್ಯಕ್ರಮ.
15 ಇದೆ, 16 ಇದೆ. ಜಯಂತಿ ಒಂದು ತಿಂಗಳ ಮಾಡಿದ್ರು ಕಮ್ಮಿ ಅದ. ಇಡೀ ರಾಜ್ಯ ತುಂಬಾ ಪ್ರತಿ ಹಳ್ಳಿಯಲ್ಲಿ ಪ್ರತಿ ಊರಲ್ಲಿ ಆಗ್ತದ. ಆದ್ರೆ 16ನೇ ತಾರೀಕು ಏನಪ್ಪ ಅಂತಂದ್ರೆ ನಮ್ಮ ಸಮಾಜದವರೇ ಒಂದು ಡಿಸೈಡ್ ಮಾಡಿ ಬಂಜಾರ ಭವನದಲ್ಲಿ ಒಂದು ವಿಜೃಂಭಣೆ ಮಾಡಮು, ಎಲ್ಲರಿಗೆ ಪ್ರಸಾದ ಹಂಚೋಣ ಅಂತ ಹೇಳಿ ನಿರ್ಣಯ ಆದಾಗ 10ನೇ ತಾರೀಕು 16ನೇ ತಾರೀಕು ಬಂಜಾರ ಭವನದಲ್ಲಿ ಮಾಡುವಂಥದ್ದು ಕಾರ್ಯ ಎಲ್ಲರೂ ಸಮಾಜ ವತಿಯಿಂದ ಮಾಡ್ತಾರೆ.
ಅಲ್ಲ, 15 ತಾರೀಕು MLA.
ನಾವು ಅವರು ಸರ್ಕಾರ ಪ್ರೋಟೋಕಾಲ್ ಪ್ರಕಾರ ಬರಬೇಕು. ಈಗ ಇಲ್ಲಿಯ ಸಚಿವರು, ಇಲ್ಲಿಯ ನಾಯಕರದ್ದು ನಾವು ಹೆಂಗೆ ಹೇಳಕ್ಕಿಲ್ಲ, ಅವರ ಆಪ್ತ ಕಾರ್ಯದರ್ಶಿಗಳು ಹೇಳಬೇಕು. ನಮ್ಮ ಮಾಹಿತಿ ಇರೋದ್ ಪ್ರಕಾರ ಸರ್ಕಾರ ಪ್ರೋಗ್ರಾಮ್ ಇದೆ. ಸಮಾಜದ ಮೇಲೆ ಆಶೀರ್ವಾದ ಇದ್ರೆ ಸರಿ, ಸಮಾಜ ಮೇಲೆ ಒಂದು ಗೌರವ ಇದ್ರೆ ಮತ್ತು ಅವರು ಸಮಾಜದ ಆಶೀರ್ವಾದ ಬೇಕಾದ್ರೆ ಅವರು ಎಲ್ಲರೂ ಬರಬೇಕು, ಪಾಲ್ಗೊಳ್ಬೇಕು. ಅವ್ರು ಬರಲಿಲ್ಲ ಅಂದ್ರೆ ಅದಕ್ಕೆ ನಾವು ವೈಯಕ್ತಿಕ ಏನು ಹೇಳಪ್ಪೇ ಇಲ್ಲ.
ಈಗ ನಿಮ್ಮ ಸಮುದಾಯದಿಂದ ಹೋಗಿ ಆಹ್ವಾನ ಏನಾದ್ರು ಕೊಟ್ಟು ಓಕೆ ಮಾಡ್ತಾರ.
ನಮ್ಮ ರೇವಣ್ಣ ನಾಯಕ್ ಸಾಬು ಗೌರವ ಅಧ್ಯಕ್ಷರು ಎಲ್ಲರಿಗೆ ಕರೆ ಮಾಡಿ ವೈಯಕ್ತಿಕ ಇನ್ವಿಟೇಷನ್ ಮಾಡಿದ್ದಾರೆ. ಅವರು ಎಲ್ಲರಿಗೂ ಬರಮಾಡಕ್ಕೂ ಹೇಳಿದ್ದಾರೆ. ಎಲ್ಲರೂ ಬಂದರೆ ಒಳ್ಳೆಯದು, ಸಮಾಜದ ಒಂದು ಗೌರವ ತೋರಿಸೋಕ್ಕೋಸ್ಕರ.
ಅಲ್ರಿ, ಪ್ರತಿ ವರ್ಷ ಪ್ರೆಸ್ ಮೀಟ್ ಮಾಡ್ತಾ ಇದ್ರು.
ಕಿವಿ ಪ್ರಾಬ್ಲಮ್ ಇರೋ ಕಾರಣ ನಮ್ಮೆಲ್ಲ ತಂಡದವ್ರಿಗೆ ಹೇಳಿ ತಾವೇ ಮಾಡ್ರಪ್ಪ, ನಾವೆಲ್ಲ ಈಗ ರಿಟೈರ್ಮೆಂಟ್ ಸ್ಟೇಜಿಗೆ ಬಂದಿದ್ದೀವಿ, ಮುಂದೆ ಬರುವ ದಿನಗಳಲ್ಲಿ ನೀವೇ ಮುಂದೆ ಒಳಗೆ ಹಾಕೊಂಡು ಹೋಗ್ಬೇಕಂತೇಳಿ.
ಅಲ್ಲ, ಎಲ್ಲರೂ ರಿಟೈರ್ಮೆಂಟ್ ಅದ.
ವ್ಯಸ್ತಿರೋ ಕಾರಣ ಬರಲಿಲ್ಲ, ಅಲ್ಲಿ ಬರ್ತಿದ್ರು,
ರಾಮಚಂದ್ರ ಜಾಧವ್ ಅವರಿಗೆ ಆರಾಮಿಲ್ಲ, ಹಾಗಾಗಿ ಅವರು ಬಂದಿಲ್ಲ.
ಆ ಕಾರಣಕ್ಕೆ ಅವ್ರು ಬರಲಿಲ್ಲ.
ಇಬ್ಬರು.
ಚಿತ್ತಾಪುರದೊಳಗೆ ಎಂದು ಮಾಡ್ತೀರಿ?
ತಾರೀಕು ಸರ್ಕಾರ ಕಾರ್ಯಕ್ರಮ ಆಗುತ್ತೆ, ವಾಡಿಯಲ್ಲಿ ಕಾರ್ಯಕ್ರಮ ಆಗುತ್ತೆ, ಎಲ್ಲ ಕಡೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ.
ನೀವೇನು ಪಾರ್ಟಿಸಿಪೇಟ್ ಮಾಡ್ತೀರಾ? ಚಿತ್ತಾಪುರಕ್ಕೆ ಮಾಡ್ತೀರಿ?
ಚಿತ್ತಾಪೂರು, ಬಂಕೂರು, ವಾಡಿ ಮತ್ತು ನಾಲ್ವಾರು 4 ಕಡೆ ವಿಜೃಂಭಣೆ ಮಾಡ್ತಾ ಇದ್ದಾರೆ. ನಾವು ಅಲ್ಲಿ ಇಲ್ಲಿ ಅಂತಲ್ಲ, ಎಲ್ಲ ಕಡೆ ನಾವು ಹೋಗ್ತೀವಿ ಮತ್ತು ಪ್ರತಿ ಮನೆಯಾಗ ನಾವು ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಫೋಟೋ ಇಟ್ಟು ಅವರಿಗೆ ಅವರ ಆಶೀರ್ವಾದವನ್ನು ಆ ಇವತ್ತಿನ ದಿವಸ ನಾವು ಪಡೆತೀವಿ. ಧನ್ಯವಾದ.